ಎಕ್ಸ್ಪೋಸು ಬೋಲ್ಡ್ ನಟನೆಗೆ ಪರ್ಯಾಯವಾಗಿದ್ದ ನಾಯಕಿ ಮಮತಾ ಕುಲಕರ್ಣಿ 90ರ ದಶಕದ hot beauty. Swimming suit, bikini ಹಾಕೋದು, ಡೀಪ್ ನೆಕ್ ಕಾಣೋ ಹಾಗೆ ಡ್ರೆಸ್ ಹಾಕೋದೇ ಬೋಲ್ಡ್ನೆಸ್ ಅನಿಸಿಕೊಂಡಿದ್ದ ಕಾಲಕ್ಕೆ ಬೀಚುಗಳಲ್ಲಿ ಟೂ ಪೀಸ್ ಡ್ರೆಸ್ಗಳಲ್ಲಿ ಪೋಸ್ ಕೊಟ್ಟು ಸಂಚಲನ ಸೃಷ್ಟಿಸಿದ್ದ ಚೆಲುವೆ. 2000 ಕೋಟಿ ಡ್ರಗ್ಸ್ ಕೇಸ್ನಲ್ಲಿ ಸಿಕ್ಕಿಕೊಂಡಿದ್ದ ಈ ನಟಿ ಈಗ ಸನ್ಯಾಸಿನಿಯಾಗಿದ್ದಾರೆ. ಮಹಾಕುಂಭ ಮೇಳದಲ್ಲಿ ಜುನಾ ಅಖಾಡದಲ್ಲಿ ಕಿನ್ನರ ಅಖಾಡ ಅಂತ ಒಂದು ಸಮೂಹ ಇದೆ. ಅದು ತೃತೀಯ ಲಿಂಗಿಗಳೇ ಇರುವಂತಹ ಒಂದು ಅಖಾಡ. 2015ರಲ್ಲಿ ಪ್ರಾರಂಭವಾದ ಈ ಕಿನ್ನರ ಅಖಾಡ ಇದೀಗ ನಟಿ ಮಮತಾ ಕುಲಕರ್ಣಿ ಅವರನ್ನ ತಮ್ಮ ಮಹಾಮಂಡಲೇಶ್ವರಿಯನ್ನಾಗಿ ನೇಮಕ ಮಾಡಿದೆ. ಅಂದಹಾಗೆ ಇದು ತೃತೀಯ ಲಿಂಗಿಗಳ ಮಹಾ ಅಖಾಡ. ಹಾಗಾದರೆ ಮಮತಾ ಕುಲಕರ್ಣಿ ತೃತೀಯ ಲಿಂಗಿಯಾಗಿ ಬದಲಾದ್ರ? ಇದೊಂದು ರೀತಿಯ ಧಾರ್ಮಿಕ ಸ್ಥಾನ. ಪಿಂಡ ಪ್ರಧಾನ ಸೇರಿದಂತೆ ಹಲವು ಧಾರ್ಮಿಕ ಕಾರ್ಯಗಳನ್ನು ಮಮತಾ ಕುಲಕರ್ಣಿ ಅವರಿಂದ ಮಾಡಿಸಿ ಅವರನ್ನು ಕಿನ್ನರ ಅಖಾಡದ ಮಹಾಮಂಡಲೇಶ್ವರಿ ಮಾಡಲಾಗ್ತಾ ಇದೆ. ವಿಶೇಷ ಅಂದರೆ ಮಮತಾ ಕುಲಕರ್ಣಿ ಒಂದು ಕಾಲದ ಸ್ಟಾರ್ ಹೀರೋಯಿನ್. ಶಾರುಖ್, ಸಲ್ಮಾನ್, ಅಕ್ಷಯ್ ಮೊದಲಾದ ಹೀರೋಗಳ ಜೊತೆ ನಟಿಸಿದ್ದವರು. ಕ್ರಾಂತಿವೀರ್, ಕರಣ್ ಅರ್ಜುನ್, ಸಬ್ಸೆ ಬಡಾ ಖಿಲಾಡಿ, ಚುಪಾ ರುಸ್ತುಂ, ಆಂದೋಲನ್, ಬಾಜಿ, ಚೈನಾ ಗೇಟ್, ಕಿಸ್ಮತ್, ಬೇಕಾಬು, ಕಭಿ ತುಮ್ ಕಭಿ ಹಾ ಮೊದಲಾದ ಚಿತ್ರಗಳಲ್ಲಿ ನಟಿಸಿರೋ ನಟಿ. ಕನ್ನಡದಲ್ಲಿ ವಿಷ್ಣು ವಿಜಯ ಚಿತ್ರದಲ್ಲಿ, ಅದು ವಿಷ್ಣುವರ್ಧನ್ ಮತ್ತು ಅಕ್ಷಯ್ ಕುಮಾರ್ ನಟಿಸಿರೋ ಚಿತ್ರ, ಆ ಚಿತ್ರದಲ್ಲಿಯೂ ನಟಿಸಿದ್ದ ಮಮತಾ ಕುಲಕರ್ಣಿ ಅದಾದ ಮೇಲೆ ಚಿತ್ರರಂಗ ಬಿಟ್ಟಿದ್ರು. 2016ರಲ್ಲಿ ಡ್ರಗ್ಸ್ ಕೇಸ್ ಡೀಲಿಂಗ್ ಮಾಡುವಾಗ ಸಿಕ್ಕಿ ಬಿದ್ದಿದ್ರು. ಆ ಕೇಸ್ ಇನ್ನೂ ಮುಗ್ದಿಲ್ಲ. ಒಂದು ಹಂತದಲ್ಲಿ ಚಿತ್ರರಂಗಕ್ಕೆ ಗುಡ್ ಬೈ ಹೇಳಿದ್ದ ಮಮತಾ ಕುಲಕರ್ಣಿ ಸುಮಾರು 2 ದಶಕಗಳ ಕಾಲ ಭಾರತಕ್ಕೆ ಬಂದಿರಲೇ ಇಲ್ಲ. ದುಬೈನಲ್ಲಿದ್ದರು. ಮಮತಾ ಕುಲಕರ್ಣಿ ತಾನು ಧಾರ್ಮಿಕ ಆಧ್ಯಾತ್ಮ ಜೀವನದಲ್ಲಿ ಲೀನವಾಗಿದ್ದೆ ಅಂತಾರೆ. ಇನ್ನೊಂದು ವಾದದ ಪ್ರಕಾರ ಆಕೆ ಡ್ರಗ್ಸ್ ಲೋಕದಲ್ಲಿ ಆಕ್ಟಿವ್ ಆಗಿದ್ರು ಅಂತಾರೆ. ಈಗ ಮಮತಾ ಕುಲಕರ್ಣಿ ಸನ್ಯಾಸಿನಿ. ಆದರೆ ಅವರು ಆಯ್ಕೆ ಮಾಡಿಕೊಂಡಿರೋ ಅಖಾಡ ತೃತೀಯ ಲಿಂಗಿಗಳದ್ದು. ಹಾಗಾದರೆ ಮಮತಾ ಕುಲಕರ್ಣಿ ತೃತೀಯ ಲಿಂಗಿಯಾಗಿ ಬದಲಾದ್ರ? ಅದೇ ಕುತೂಹಲ.